ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಅವಿನಾಶ್. ಮೌತ್ ವಾಶನ್ನ ನಾವು ದಿನ ಉಪಯೋಗಿಸ್ಬೇಕಾ ಅಥವಾ ಇಲ್ಲ? ಖಂಡಿತವಾಗೂ ದಿನ ಉಪಯೋಗಿಸೋ ಅಗತ್ಯ ಇರೋದಿಲ್ಲ. ಮೌತ್ ವಾಶ್ಗಳಲ್ಲಿ ಕ್ರಿಮಿಗಳನ್ನ ನಾಶ ಮಾಡೋ ಪದಾರ್ಥ ಒಂದಿರುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಅಥವಾ ಆ್ಯಂಟಿ ಮೈಕ್ರೋಬಿಯಲ್ ಅಂತ ಕರಿತೀವಿ. ನಮ್ಮ ಬಾಯಲ್ಲಿ ಎಷ್ಟೊಂದು ಸಲ ಒಳ್ಳೆ ಬ್ಯಾಕ್ಟೀರಿಯಾ, ಅಂದರೆ ಉಪಯುಕ್ತವಾಗಿರುವ ಕ್ರಿಮಿಗಳು ಕೂಡ ಇರುತ್ತೆ. ನಾವು ದಿನಾ ಮೌತ್‌ವಾಶ್ ಉಪಯೋಗಿಸೋದ್ರಿಂದ ಆ ಕ್ರಿಮಿಗಳನ್ನೆಲ್ಲ ನಾಶ ಮಾಡಿದರೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಆದ್ದರಿಂದ ನಾವು ದಿನಾ ಮೌತ್‌ವಾಶ್ ಉಪಯೋಗಿಸೋ ಅಗತ್ಯ ಇರೋದಿಲ್ಲ. ಬದಲಾಗಿ ನಿಮ್ಮ ಡೆಂಟಿಸ್ಟ್ ಹೇಳಿದ್ರಷ್ಟೇ, ಅದು ಕೂಡ ಸಾಮಾನ್ಯವಾಗಿ ಡೆಂಟಿಸ್ಟ್ ಹೇಳೋದು ಬರೀ 2 ವಾರ ಅಥವಾ 3 ವಾರ, ಮ್ಯಾಕ್ಸಿಮಮ್ 4 ವಾರ ತನಕ ಉಪಯೋಗಿಸ್ಲಿಕ್ಕೆ ಹೇಳ್ಬೋದು. ಅದಕ್ಕಿಂತ ಹೆಚ್ಚಾಗಿ ಮೌತ್‌ವಾಶ್ ಉಪಯೋಗಿಸೋ ಅಗತ್ಯ ಇರೋದಿಲ್ಲ. ಆದ್ದರಿಂದ ಹುಷಾರಾಗಿ ಉಪಯೋಗಿಸಿ, ಡೆಂಟಿಸ್ಟ್ನ ನಿಮ್ಮ ದಂತವೈದ್ಯರನ್ನ ಕನ್ಸಲ್ಟ್ ಮಾಡಿ ಉಪಯೋಗಿಸಿ ಹಾಗೂ ಲಿಮಿಟ್ ಮಾಡಿ, 2 ಅಥವಾ 3 ವಾರ ಅಷ್ಟೇ ಉಪಯೋಗಿಸಿ ಸಾಕು. ಅದ್ರ ಬದಲು ನೀವು ಚೆನ್ನಾಗಿ ಬ್ರಷ್ ಮಾಡಿ ಇಟ್ಕೊಂಡ್ರೆ ಅದೇ ಸಾಕಾಗುತ್ತೆ. ನಿಮಗೆ ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಉತ್ತರಿಸ್ತೀನಿ. ನಮಸ್ತೆ.